Congress ಪರಜೀವಿ ಪಕ್ಷ, ಅಹಂಕಾರದಿಂದ ಮಾತನಾಡೋದನ್ನು ಬಿಡಲಿ, ರಾಹುಲ್ ಗಾಂಧಿ ವಿರುದ್ಧ ಪ್ರಹ್ಲಾದ್ ಜೋಶಿ ವಾಗ್ದಾಳಿ. ನಾವು ಅಕ್ಕಿ ಕೊಡ್ತೇವೆ ಅಂದ್ರೂ ಸಿದ್ದು ಬಳಿ ದುಡ್ಡಿಲ್ಲ, ಅಕ್ಕಿ ವಿಚಾರದಲ್ಲಿ ಸಿಎಂ ಕ್ಷುಲ್ಲಕ ರಾಜಕಾರಣ, ಹುಬ್ಬಳ್ಳಿಯಲ್ಲಿ ಪ್ರಹ್ಲಾದ್ ಜೋಶಿ ಕಿಡಿ. ಬೆಲೆ ಏರಿಕೆ ಹೆಸರಲ್ಲಿ ಜನರ ಹಣ ಲೂಟಿ, ಸಿದ್ದು ಆಡಳಿತದಲ್ಲಿ ಸಾಂಕ್ರಾಮಿಕ ರೋಗಕ್ಕೆ ಜನ ತುತ್ತು, ಸರ್ಕಾರದ ವಿರುದ್ಧ ಆರ್ಶೋ ಕಿಡಿ. ರಾಜ್ಯದಲ್ಲಿ ಹೆಚ್ಚಿದ ಮಾರಕ ಡೆಂಗಿ ಹಾವಳಿ, ಈವರೆಗೂ ಎಂಟು ಮಂದಿ ಮಹಾಮಾರಿಗೆ ಬಲಿ, ಡೆಂಗಿ ಆತಂಕದ ಮಧ್ಯೆ ಇಲಿ ಜ್ವರ ಪತ್ತೆ. ಇಂದು ಮತ್ತೆ ಜಿಂಬಾಬ್ವೆ ಭಾರತ ಮುಖಾಮುಖಿ, ಎರಡನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಉಭಯ ತಂಡಗಳು ಸಜ್ಜು, ಸೋಲಿನ ಸೇಡು ತೀರಿಸಿಕೊಳ್ಳಲು ಟೀಂ ಇಂಡಿಯಾ ಕಾತರ.